Hi friends, welcome to our YouTube channel Fact Bazaar. ವೀಕ್ಷಕರೇ, ಪ್ರಪಂಚದಲ್ಲೇ ದೊಡ್ಡ ಪಕ್ಷಿಯನ್ನು ಹೆಗ್ಗಳಿಕೆಗೆ ಪಾತ್ರವಾಗಿರೋದು ಈ ಉಷ್ಟ್ರ ಪಕ್ಷಿ. ಹೆಚ್ಚಾಗಿ ಆಫ್ರಿಕಾ ಖಂಡದಲ್ಲಿ ಕಂಡುಬರುವ ಈ ಪಕ್ಷಿಯ ಎತ್ತರ 5.5 ಅಡಿಯಿಂದ 7 ಅಡಿ. ಇನ್ನು ಗಂಡು ಪಕ್ಷಿಗಳ ವಿಷಯಕ್ಕೆ ಬಂದ್ರೆ 7ರಿಂದ 9 ಅಡಿಗಳಷ್ಟು ಎತ್ತರ ಬೆಳೆಯುತ್ತದೆ. ಇನ್ನು ತೂಕದ ವಿಷಯಕ್ಕೆ ಬರೋದಾದ್ರೆ 100ರಿಂದ 160 ಕೆಜಿ ತೂಕವಿರುತ್ತದೆ. ಇವುಗಳ ಕಣ್ಣಿನ ದೃಷ್ಟಿ ತುಂಬಾನೇ ಚುರುಕಾಗಿರುತ್ತದೆ. ಈ ಪಕ್ಷಿಯ ಎದೆಯ ಎಲುಬುಗಳು ಹಾರಲು ಸಹಾಯ ಮಾಡುವ ಸ್ನಾಯುಗಳಿಗೆ ಅಂಟಿಕೊಂಡಿರುವುದರಿಂದ ಈ ಪಕ್ಷಿಗಳು ಹಾರುವುದಿಲ್ಲ. ಆದರೆ ಗಂಟೆಗೆ 70 ಕಿಲೋಮೀಟರ್ ವೇಗದಲ್ಲಿ ಹಾರಾಡಬಲ್ಲ ಸಾಮರ್ಥ್ಯವನ್ನ ಈ ಉಷ್ಟ್ರ ಪಕ್ಷಿಗಳು ಹೊಂದಿದೆ. ಈ ಉಷ್ಟ್ರ ಪಕ್ಷಿಯು ಸಸ್ಯಾಹಾರಿಯಾಗಿದೆ. ಇದರೊಂದಿಗೆ ಕಲ್ಲುಗಳನ್ನು ಸಹ ಇದು ನುಂಗುತ್ತದೆ. ಹಾಗೆ ಇದರ ಕಣ್ಣುಗಳು ದೊಡ್ಡದಾಗಿದ್ದು ಸುಮಾರು 5 ಸೆಂಟಿಮೀಟರ್ ಇದೆ. ಹಾಗೆ ರೆಕ್ಕೆಗಳು 2 ಮೀಟರ್ಗಳಷ್ಟು ಅಗಲವಾಗಿ ಹರಡಿಕೊಂಡಿದೆ. 50ರಿಂದ 60 ವರ್ಷ ಬದುಕುವ ಈ ಪಕ್ಷಿಗೆ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ. 1.5 ವರ್ಷ ಇರುವಾಗಲೇ ಈ ಉಷ್ಟ್ರ ಪಕ್ಷಿಗಳು ಮೊಟ್ಟೆಯನ್ನ ಇಡಲು ಪ್ರಾರಂಭವನ್ನ ಮಾಡುತ್ತದೆ. ಈ ಉಷ್ಟ್ರ ಪಕ್ಷಿಯ ಮೊಟ್ಟೆಗೆ ಕೋಳಿ ಮೊಟ್ಟೆಯನ್ನು ಹೋಲಿಸಿದರೆ 36 ಕೋಳಿ ಮೊಟ್ಟೆಗಳು ಒಂದು ಉಷ್ಟ್ರ ಪಕ್ಷಿ ಮೊಟ್ಟೆಗೆ ಸಮನಾಗುತ್ತದೆ. ಆಫ್ರಿಕಾ ಖಂಡದಲ್ಲಿ ಅತಿ ಹೆಚ್ಚು ಕಂಡುಬರುವ ಈ ಉಷ್ಟ್ರ ಪಕ್ಷಿಯು 25 ವರ್ಷಗಳ ಹಿಂದೆಯೇ ನಮ್ಮ ಭಾರತದಲ್ಲಿ ಇತ್ತು ಅನ್ನೋಕೆ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ದೊರೆತಿರುವ ಕೆಲವು ಪಳೆಯುಳಿಕೆಗಳೇ ಸಾಕ್ಷಿಯಾಗಿ ನಿಂತಿದೆ. ಈ ಉಷ್ಟ್ರ ಪಕ್ಷಿಯು ತನ್ನ ಮೊಟ್ಟೆಗಳನ್ನ ರಕ್ಷಿಸಿಕೊಳ್ಳುವ ಸಲುವಾಗಿ ಭೂಮಿಯಲ್ಲಿ ಹೊಂಡ ತೋಡಿ ಅತ್ಯಂತ ಸುರಕ್ಷಿತವಾದ ಜಾಗದಲ್ಲಿ ಮೊಟ್ಟೆಗಳನ್ನ ಅಡಗಿಸಿಡುವುದರಿಂದ ಈ ಪಕ್ಷಿಗಳ ಮೊಟ್ಟೆಯನ್ನ ಹುಡುಕುವುದು ತುಂಬಾ ಕಷ್ಟಕರವಾದಂತ ವಿಚಾರವಾಗಿದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಉಷ್ಟ್ರ ಪಕ್ಷಿಯ ಬಗ್ಗೆ ಕೆಲವು ಸಣ್ಣ ಪುಟ್ಟ ಮಾಹಿತಿ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಕೂಡ ಮಾಡಿ.